ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ತಳವಾರ ಕಾಮಿದೇವಯ್ಯನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ವ್ಯವಹಾರವ ಮಾಡಿದಲ್ಲಿ ಲಾಭವ ಕಾಣದಿರ್ತಡೆ ಆ ವ್ಯವಹಾರವೇತಕ್ಕೆ? ವ್ಯವಹಾರವ ಮಾಡಿದಲ್ಲಿ ಲಾಭವ ಕಾಣದಿರ್ತಡೆ ಆ ವ್ಯವಹಾರವೇತಕ್ಕೆ? ಗುರು ಲಿಂಗ ಜಂಗಮಕ್ಕೆ ಖ್ಯಾತಿಗೆ ಮಾಡಿದಡೆ ಮೊದಲು ತಪ್ಪಿ ಲಾಭವ ನರಸುವಂತೆ ಕಾಮಹರಪ್ರಿಯ ರಾಮನಾಥ. ವ್ಯವಹಾರವ ಮಾಡಿದಲ್ಲಿ ಲಾಭವ ಕಾಣದಿರ್ತಡೆ ಆ ವ್ಯವಹಾರವೇತಕ್ಕೆ? ಗುರು ಲಿಂಗ ಜಂಗಮಕ್ಕೆ ಖ್ಯಾತಿಗೆ ಮಾಡಿದಡೆ ಮೊದಲು ತಪ್ಪಿ ಲಾಭವ ನರಸುವಂತೆ ಕಾಮಹರಪ್ರಿಯ ರಾಮನಾಥ. ಭಕ್ತನ ಭಕ್ತಿಯ ಅರ್ಪಣೆಯು ಅತ್ಯಂತ ಜಾಣ್ಮೆಯ ಸೂಕ್ಷ್ಮ ವ್ಯವಹಾರವೆಂಬ ಧ್ವನಿ ಈ ವಚನದಲ್ಲಿದೆ. ಅದಕ್ಕೆಂದೇ ವ್ಯಾಪಾರಿಯೊಬ್ಬನ ಉಪಮೆಯೊಂದಿಗೆ ಭಕ್ತನು ವ್ಯವಹರಿಸಬೇಕಾದ ರೀತಿ ನೀತಿ ಎಂತಿರಬೇಕೆಂದು ತಿಳಿಸಿದ್ದಾರೆ. ಕೊಡುವ ಕೊಳ್ಳುವ ವ್ಯವಹಾರ ಮಾಡುವ ವ್ಯಾಪಾರಿಗೆ ಲಾಭ ಹೊಂದುವ ಉದ್ದೇಶವಿರುತ್ತದೆ. ವ್ಯಾಪಾರ ಮಾಡುತ್ತಿದ್ದರೂ ಲಾಭವಾಗದೇ ಇದ್ದರೆ ಅಂತಹ ವ್ಯವಹಾರದ ಗೊಡವೆಯಾದರೂ ಏಕೆ? ಸುಮ್ಮನೆ ತಾನೇ ದೊಡ್ಡ ವರ್ತಕನೆಂದು ತೋರಿಸಿಕೊಳ್ಳಲು ವ್ಯವಹಾರ ಮಾಡುವ ನೀನು? ಅದರಂತೆ ಭಕ್ತನು ನಿರಾಕಾರ ದೇವನ ಸಾಕಾರ ರೂಪಿಗಳಾದ ಗುರು ಲಿಂಗ ಜಂಗಮದೊಡನೆ ಭಕ್ತಿಭಾವದಿಂದ ವ್ಯವಹರಿಸುವಾಗ ಯುಕ್ತ ಭಕ್ತಿ ಕೈಗೊಳ್ಳಬೇಕು. ಅರ್ಚಿಸಿ ಅರ್ಪಿಸಿ ಅನುಭವ ಲಾಭ ಹೊಂದಬೇಕಾದ ಭಕ್ತನು ಭಕ್ತಿಯ ಮರ್ಮವನ್ನ ಅರಿಯದೆ ಬರಿದೇ ಕೀರ್ತಿ ವಾರ್ತೆಗೋ ತೋರಿಕೆಗಾಗಿಯೋ ಭಕ್ತಿ ಮಾಡುತ್ತಾ ಏನೂ ಲಾಭವಿಲ್ಲವೆಂದು ಹಲುಬಿದರೆ ಕಾಮಹರಪ್ರಿಯ ರಾಮನಾಥ ಏನು ಮಾಡಬೇಕು? ಅರಿವಿನ ಹೃದಯದ ಕಣ್ಣು ತೆರೆಸುವ ಕರುಣಾಮಯಿ ಗುರು. ಅಂತಹ ಗುರುವಿನಿಂದ ಉಪದೇಶ ಹೊಂದಿದ ಭಕ್ತಿ ಅರಿವಿನ ದಾರಿಯಲ್ಲಿ ಭಕ್ತಿಯ ಆಚರಣೆ ಹಿಡಿದು ನಡೆವನು. ಗುರು ಕರುಣಿಸಿದ ಲಿಂಗ ಸಾಧನೆಯಿಂದ ಭಕ್ತನಲ್ಲಿ ಭವದ ಭಯ ದೂರಾಗಿ ಮುಕ್ತ ಭಾವ ಅಳವಡಬೇಕು. ಸಾಂಸಾರಿಕ ತಾಪ ಕಳೆದು ಪಾರಮಾರ್ಥಿಕ ಸೌಖ್ಯ ದೊರಕಬೇಕು. ಅದೀಗ ಗುರುವಿನ ಉಪದೇಶವನ್ನು ಅರಿದು ನಡೆದುದರ ಲಾಭ. ಲಿಂಗಕ್ಕೆ ಮನವನ್ನು ಅರ್ಪಿಸುವ ಲಿಂಗ ಭಕ್ತಂಗೆ ಅಹಂಭಾವ ಮಮಭಾವವಳಿದು ಸರ್ವ ಸಮಭಾವ ಸಮಚಿತ್ತ ಅಳವಡಬೇಕು. ಇದು ಭಕ್ತಿಯ ಸೂಕ್ಷ್ಮ ವ್ಯವಹಾರ. ಹೀಗಲ್ಲದೆ ಬರಿದೇ ಬಾಹ್ಯ ವಸ್ತುಗಳನ್ನು ಅರ್ಪಿಸಿ ಎಷ್ಟು ಪೂಜಿಸಿದರೂ ಉಪಯೋಗವಾಗಲಿಲ್ಲ, ಲಾಭವಾಗಲಿಲ್ಲವೆಂದರೆ ಅದು ತೋರಿಕೆಯ ಪೂಜೆಯಷ್ಟೇ. ದೇಹ ದೇಹದ ಅಭಿಮಾನವನ್ನಳಿದು ನಿಂದಿರುವ ಭಕ್ತನ ಸಂಯಮ ಭಾವಕ್ಕೆ ಜಂಗಮ ದರ್ಶನದ ಲಾಭವಾಗಬೇಕು. ತನ್ನೊಡಲಲ್ಲಿ ಪ್ರಶಾಂತವಾಗಿರುವ ಜಂಗಮ ಚೈತನ್ಯವೇ ತಾನೆಂದರಿದು ಅನುಭವಿಸುವ ಸುಯೋಗವಿದು.
ನಿಜವನರಿದ ಭಕ್ತನು ತನ್ನ ತನು ಮನ ಭಾವವನ್ನ ಇಷ್ಟ ಪ್ರಾಣ ಭಾವಲಿಂಗಕ್ಕೆ ಅರ್ಚನೆಯ ಮುಖಾಂತರ ಅರ್ಪಿಸುವನು. ಅಂಗ ಮನ ಭಾವಾರ್ಪಣೆಯ ಅನುವಿಡಿದು ಸಾಗುವ ಭಕ್ತನಿಗೆ ಲಿಂಗಾಂಗ ಸಾಮರಸ್ಯದ ಅನುಭವವೇ ಪರಮಲಾಭ. ಇಲ್ಲಿ ಭಕ್ತಿ ಪಥವನ್ನ ಹಿಡಿದಂತಹ ಭಕ್ತ ತನ್ನನ್ನೇ ಕೊಟ್ಟು ತನ್ನ ಮೂಲದಿರುವನ್ನ ಅರಿತು ಆನಂದ ಹೊಂದುವನು. ಇಂತಹ ಸೂಕ್ಷ್ಮ ಭಕ್ತಿ ವ್ಯವಹಾರವನ್ನ ಅರಿಯದೆ ಮೊದಲೇ ಕ್ರಮ ತಪ್ಪಿ ನಡೆದು ವೈಭವದ ಪೂಜೆ ಪುನಸ್ಕಾರವನ್ನ ಎಷ್ಟು ವೇಳೆ ಮಾಡಿದರೇನು, ಯಾವ ಲಾಭವೂ ಆಗುವುದಿಲ್ಲ ಎಂದು ಪರಿತಪಿಸಿದರೆ ಏನು ಬಂತು? ಕಾಮಹರ ಪ್ರಿಯನಾದ ದೇವನು ತಾನೇ ಏನು ಮಾಡುತ್ತಾನೆ? ಕ್ರಮ ತಪ್ಪಿ ನಡೆಯುವುದಕ್ಕಿಂತ ಬೇರೆ ದುಃಖವಿಲ್ಲ ಎಂಬ ಅನುಭಾವಿಯ ಮಾತು ಶತಸಿದ್ಧ ಎಂಬುದನ್ನ ಅರಿತು ಸಾಧಕನು ಎಚ್ಚರದಿಂದ ಮುನ್ನಡೆಯಬೇಕಾಗುವುದು. ವ್ಯವಹಾರವ ಮಾಡಿದಲ್ಲಿ ಲಾಭವ ಕಾಣದಿರ್ತಡೆ ಆ ವ್ಯವಹಾರವೇ ತಕ್ಕೆ. ಗುರು ಲಿಂಗ ಜಂಗಮಕ್ಕೆ ಖ್ಯಾತಿಗೆ ಮಾಡಿದಡೆ ಮೊದಲು ತಪ್ಪಿ ಲಾಭವ ನರಸುವಂತೆ ಕಾಮಹರಪ್ರಿಯ ರಾಮನಾಥ. ಮೊದಲು ತಪ್ಪಿ ಲಾಭವ ನರಸುವಂತೆ ಕಾಮಹರಪ್ರಿಯ ರಾಮನಾಥ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.